Giriraja ಕನ್ಯೆ ಶಿವೆಯು ಅದರ ತಟಭೂಮಿಯಾಗಿದ್ದಾಳೆ. ವೃಷಭಧ್ವಜ ಮಹಾದೇವನು ವೃಕ್ಷನಾದರೆ ವಿಶ್ವೇಶ್ವರ ಪ್ರಿಯೆ ಉಮೆಯು ಅದರಲ್ಲಿ ಹರಡಿಕೊಳ್ಳುವ ಲತೆಯಾಗಿದ್ದಾಳೆ. ಭಗವಾನ್ ತ್ರಿಪುರ ನಾಶಕ ಮಹಾದೇವನು ಸಮಸ್ತ ಪುಲ್ಲಿಂಗ ರೂಪಗಳನ್ನು ಧರಿಸುತ್ತಾನೆ. ಮನೋರಮಾ ದೇವಿ ಶಿವೆಯು ಎಲ್ಲ ಸ್ತ್ರೀಲಿಂಗ ರೂಪವನ್ನು ಧರಿಸುವಳು. ಶಿವವಲ್ಲಭೆ ಶಿವೆಯು ಸಮಸ್ತ ಶಬ್ದ ಜಾಲದ ರೂಪವನ್ನು ಧರಿಸುವಳು. ಬಾಲೆಂದೆ ಶೇಖರ, ಶಿವನು ಸಮಸ್ತ ಅರ್ಥರೂಪವನ್ನು ಯಾವ ಯಾವ ಪದಾರ್ಥಗಳ ಯಾವ ಯಾವ ಶಕ್ತಿಯನ್ನು ಹೇಳಲಾಗಿದೆಯೋ ಆಯಾ ಶಕ್ತಿಯಾದರೆ ವಿಶ್ವೇಶ್ವರಿ ದೇವಿ ಶಿವೆಯಾಗಿರುವಳು ಮತ್ತು ಆಯಾ ಎಲ್ಲ ಪದಾರ್ಥಗಳು ಸಾಕ್ಷಾತ್ ಮಹೇಶ್ವರನಾಗಿರುವನು. ಯಾವುದು ಎಲ್ಲಕ್ಕಿಂತ ಅತೀತವಾಗಿರುವುದೋ, ಪವಿತ್ರವಾಗಿದೆಯೋ, ಪುಣ್ಯಮಯವಾಗಿದೆಯೋ, ಮಂಗಳ ರೂಪವಾಗಿದೆಯೋ ಆಯಾ ವಸ್ತುಗಳನ್ನು ಮಹಾನುಭಾವರಾದ ಮಹಾತ್ಮರು ಶಿವ ಪಾರ್ವತಿಯರಿಬ್ಬರ ತೇಜದಿಂದ ವಿಸ್ತಾರಗೊಂಡಿದೆ ಎಂದು ತಿಳಿಸುತ್ತಾರೆ. ಉರಿಯುತ್ತಿರುವ ದೀಪೆ ಶಿಖೆಯಿಂದ ಮನೆಯನ್ನು ಪ್ರಕಾಶಿತಗೊಳಿಸುವಂತೆಯೇ ಶಿವ ಪಾರ್ವತಿಯರ ತೇಜಸ್ಸು ವ್ಯಾಪ್ತವಾಗಿ ಸಂಪೂರ್ಣ ಜಗತ್ತನ್ನು ಪ್ರಕಾಶಿಸುತ್ತಿದೆ. ಶಿವೆ ಮತ್ತು ಶಿವ ಇವರಿಬ್ಬರು ಸರ್ವರೂಪರಾಗಿದ್ದಾರೆ, ಎಲ್ಲರ ಕಲ್ಯಾಣ ಮಾಡುವರಾಗಿದ್ದಾರೆ. ಆದ್ದರಿಂದ ಸದಾಕಾಲ ಇವರಿಬ್ಬರ ಪೂಜೆ, ನಮನ ಹಾಗೂ ಚಿಂತನ ಮಾಡುತ್ತಾ ಇರಬೇಕು. ಶ್ರೀಕೃಷ್ಣನೇ, ಇಂದು ನಾನು ನಿನ್ನ ಎದುರಿಗೆ ನನ್ನ ಬುದ್ಧಿಗನುಸಾರವಾಗಿ ಪರಮೇಶ್ವರ ಶಿವನ ಮತ್ತು ಶಿವೆಯಿಂದ ಯಥಾರ್ಥದ ಸ್ವರೂಪವನ್ನು ವರ್ಣಿಸುವೆನು. ಆದರೂ ಇದೇ ಪೂರ್ಣವಲ್ಲ. ಅರ್ಥಾತ್ ಇವರಿಬ್ಬರು ಯಥಾರ್ಥ ರೂಪದ ಪೂರ್ಣ ವರ್ಣನೆಯಾಯಿತೆಂದು ಇದರಿಂದ ತಿಳಿಯಬಾರದು. ಏಕೆಂದರೆ ಇವರ ಸ್ವರೂಪಕ್ಕೆ ಸೀಮೆಯೇ ಇಲ್ಲ. ಅವರು ಸಮಸ್ತ ಮಹಾಪುರುಷರ ಮನಸ್ಸಿನ ಸೀಮೆಗಿಂತಲೂ ಪರರಾಗಿದ್ದಾರೆ. ಪರಮೇಶ್ವರ ಶಿವ ಮತ್ತು ಶಿವೆಯರ ಯಥಾರ್ಥ ಸ್ವರೂಪದ ವರ್ಣನೆ ಹೇಗಾಗಬಲ್ಲದು? ತನ್ನ ಚಿತ್ತವನ್ನು ಮಹೇಶ್ವರನ ಚರಣಗಳಲ್ಲಿ ಅರ್ಪಿಸುವವನ ಹಾಗೂ ಅವನ ಅನನ್ಯ ಭಕ್ತನಾದವನ ಮನಸ್ಸಿಗೆ ಅವನು ಬರುವನು ಮತ್ತು ಅವನ ಬುದ್ಧಿಯಲ್ಲಿ ಆರೂಢನಾಗುತ್ತಾನೆ. ಬೇರೆಯವರ ಬುದ್ಧಿಯಲ್ಲಿ ಆರೂಢನಾಗುವುದಿಲ್ಲ. ಇಲ್ಲಿ ನಾನು ವರ್ಣಿಸಿದ ವಿಭೂತಿಗಳು ಪ್ರಾಕೃತವಾಗಿದೆ, ಅದಕ್ಕಾಗಿ ಅಪಾರ ಎಂದು ತಿಳಿಯಲಾಗಿದೆ. ಇದಕ್ಕಿಂತ ಬೇರೆಯಾದ ಅಪ್ರಾಕೃತ ಹಾಗೂ ಪರಾವಿಭೂತಿಗಳು ಗುಪ್ತವಾಗಿದೆ. ಅವನ ಗುಪ್ತ ರಹಸ್ಯವನ್ನು ತಿಳಿಯುವ ಪುರುಷರೇ ಅವನನ್ನು ಅರಿಯುವನು. ಪರಮೇಶ್ವರನ ಆ ಅಪ್ರಾಕೃತ ಪರಾವಿಭೂತಿಗಳಿಂದ ಮನಸ್ಸು ಮತ್ತು ಇಂದ್ರಿಯಗಳು ಸಹಿತ ವಾಣಿಯು ಮರಳಿ ಬರುತ್ತದೆ. ಪರಮೇಶ್ವರನ ಆ ವಿಭೂತಿಗಳೇ ಇಲ್ಲಿ ಪರಮಧಾಮವಾಗಿದೆ. ಅದೇ ಇಲ್ಲಿ ಪರಮಗತಿಯಾಗಿದೆ. ಅದೇ ಇಲ್ಲಿ ಪರಾಕಾಷ್ಠೆಯಾಗಿದೆ. ತನ್ನ ಶ್ವಾಸ ಮತ್ತು ಇಂದ್ರಿಯಗಳ ಮೇಲೆ ವಿಜಯವನ್ನು ಪಡೆದ ಯೋಗಿ ಜನರೇ ಅದನ್ನು ಪಡೆಯಲು ಪ್ರಯತ್ನಿಸುವರು. ಶಿವೆ ಮತ್ತು ಶಿವನ ಈ ವಿಭೂತಿಗಳು ಸಂಸಾರ ರೂಪಿ ವಿಷಧರ ಸರ್ಪನು ಕಡಿದು ಮೃತ್ಯುವಿಗೆ ಅಧೀನರಾದ ಮಾನವರಿಗಾಗಿ ಸಂಜೀವಿನಿ ಔಷಧಿಯಾಗಿದೆ. ಇದನ್ನು ತಿಳಿದವನು ಯಾರಿಂದಲೂ ಭಯಗೊಳ್ಳುವುದಿಲ್ಲ. ಈ ಪರ ಮತ್ತು ಅಪಾರ ವಿಭೂತಿಗಳನ್ನು ಸರಿಯಾಗಿ ತಿಳಿದವನು ಅಪಾರ ವಿಭೂತಿಗಳನ್ನು ದಾಟಿ ಪರಾವಿಭೂತಿಯನ್ನು ಅನುಭವಿಸತೊಡಗುವನು. ಶ್ರೀಕೃಷ್ಣನೇ, ಹೀಗೆ ನಿನಗೆ ಪರಮಾತ್ಮ ಶಿವ ಮತ್ತು ಪಾರ್ವತಿಯ ಯಥಾರ್ಥ ಸ್ವರೂಪವು ಗೋಪನೀಯವಾಗಿದ್ದರೂ ನಾನು ವರ್ಣಿಸಿರುವೆನು. ಏಕೆಂದರೆ ನೀನು ಭಗವಾನ್ ಶಿವನ ಭಕ್ತಿಗಾಗಿ ಯೋಗ್ಯನಾಗಿರುವ ಶಿಷ್ಯನಲ್ಲದವನಿಗೆ, ಶಿವನ ಉಪಾಸಕನಲ್ಲದವನಿಗೆ, ಭಕ್ತನಲ್ಲದವನಿಗೆ ಎಂದೂ ಶಿವ ಪಾರ್ವತಿಯರು ಈ ವಿಭೂತಿಗಳನ್ನು ಉಪದೇಶಿಸಬಾರದು. ಇದು ವೇದದ ಆಜ್ಞೆಯಾಗಿದೆ. ಆದ್ದರಿಂದ ಅತ್ಯಂತ ಕಲ್ಯಾಣಮಯ ಶ್ರೀಕೃಷ್ಣನೇ, ನೀನು ಬೇರೆಯವರಿಗೆ ಇದನ್ನು ಉಪದೇಶಿಸಬಾರದು. ನಿನ್ನಂತೆಯೇ ಯೋಗ್ಯನಾದವನಿಗೆ ಹೇಳಬೇಕು. ಇಲ್ಲದಿದ್ದರೆ ಮೌನವಾಗಿಯೇ ಇರಬೇಕು. ಅಂತಃಕರಣದಿಂದ ಪವಿತ್ರನಾಗಿದ್ದು ಶಿವನ ಭಕ್ತನಾಗಿ ವಿಶ್ವಾಸಿಯಾದವನು ಇದನ್ನು ಕೀರ್ತಿಸಿದರೆ ಮನೋವಾಂಛಿತ ಫಲಕ್ಕೆ ಭಾಗಿಯಾಗುತ್ತಾನೆ. ಹಿಂದಿನ ಪ್ರಬಲ ಪ್ರತಿಬಂಧಕ ಕರ್ಮಗಳ ಮೂಲಕ ಮೊದಲಿಗೆ ಫಲದ ಪ್ರಾಪ್ತಿಯಲ್ಲಿ ಬಾಧಕವಾದರೂ ಪದೇ ಪದೇ ಸಾಧನೆಯ ಅಭ್ಯಾಸ ಮಾಡಬೇಕು. ಹೀಗೆ ಮಾಡುವ ಪುರುಷನಿಗೆ ಇಲ್ಲಿ ದುರ್ಲಭವಾದುದು ಯಾವುದೂ ಇಲ್ಲ. ಅಧ್ಯಾಯ 4ರ ಮುಕ್ತಾಯ. ಅಧ್ಯಾಯ 5ರ ಪ್ರಾರಂಭ. ಪರಮೇಶ್ವರ ಶಿವನ ಯಥಾರ್ಥ ಸ್ವರೂಪದ ವಿವೇಚನೆ ಹಾಗೂ ಅವನಿಗೆ ಶರಣಾಗುವುದರಿಂದ ಜೀವಿಯ ಶ್ರೇಯಸ್ಸಿನ ವರ್ಣನೆ. ಉಪಮನ್ಯು ಹೇಳಿದನು, ಯದುನಂದನನೇ, ಈ ಚರಾಚರ ಜಗತ್ತು ದೇವಾದಿದೇವ ಮಹಾದೇವನ ಸ್ವರೂಪವಾಗಿದೆ. ಆದರೆ ಪಶು ಭಾರೀ ಪಾಶದಿಂದ ಬಂಧಿತನಾದ ಕಾರಣ ಜಗತ್ತನ್ನು ಈ ರೂಪದಲ್ಲಿ ತಿಳಿಯುವುದಿಲ್ಲ. ಮಹರ್ಷಿಗಳು ಆ ಪರಮೇಶ್ವರ ಶಿವನ ನಿರ್ವಿಕಲ್ಪ ಪರಮ ಭಾವವನ್ನು ತಿಳಿಯದ ಕಾರಣ ಆ ಒಬ್ಬನನ್ನೇ ಅನೇಕ ರೂಪಗಳಲ್ಲಿ ವರ್ಣಿಸುತ್ತಾರೆ. ಕೆಲವರು ಆ ಪರಮತತ್ವವನ್ನು ಅಪರ ಬ್ರಹ್ಮರೂಪವೆಂದು ಹೇಳುವರು, ಕೆಲವರು ಪರಬ್ರಹ್ಮರೂಪವೆಂದು ತಿಳಿಸುತ್ತಾರೆ, ಕೆಲವರು ಆದಿ ಅಂತ್ಯರಹಿತ ಉತ್ಕೃಷ್ಟ ಮಹಾದೇವ ಸ್ವರೂಪವೆಂದು ಹೇಳುತ್ತಾರೆ. ಪಂಚಭೂತಗಳು, ಇಂದ್ರಿಯಗಳು, ಅಂತಃಕರಣ ಹಾಗೂ ಪ್ರಾಕೃತ ವಿಷಯರೂಪಿ ಜಡತತ್ವವನ್ನು ಅಪಾರ ಬ್ರಹ್ಮವೆಂದು ಹೇಳಲಾಗಿದೆ. ಇದರಿಂದ ಚಿನ್ನವಾದ ಸಮಿಷ್ಟ ಚೈತನ್ಯದ ಹೆಸರು ಪರಬ್ರಹ್ಮವಾಗಿದೆ. ಬೃಹತ್ ಮತ್ತು ವ್ಯಾಪಕವಾದ್ದರಿಂದ ಅದನ್ನ ಬ್ರಹ್ಮನೆಂದು ಹೇಳುವರು. ಪ್ರಭು, ವೇದಗಳು ಹಾಗೂ ಬ್ರಹ್ಮದೇವರ ಅಧಿಪತಿ ಪರಬ್ರಹ್ಮ ಪರಮಾತ್ಮ ಶಿವನ ಪರ ಮತ್ತು ಅಪಾರ ಎಂಬ ಎರಡು ರೂಪಗಳಿವೆ. ಕೆಲ ಜನರು ಮಹೇಶ್ವರ ಶಿವನನ್ನು ವಿದ್ಯಾ ವಿದ್ವಾಸ್ವರೂಪಿ ಎಂದು ಹೇಳುತ್ತಾರೆ. ಇದರಲ್ಲಿ ವಿದ್ಯೆ ಚೈತನ್ಯವಾಗಿದೆ ಹಾಗೂ ಅವಿದ್ಯೆ ಅಚೇತನವಾಗಿದೆ. ಈ ವಿದ್ಯಾವಿದ್ಯಾರೂಪಿ ವಿಶ್ವವು ಜಗದ್ಗುರು ಭಗವಾನ್ ಶಿವನ ರೂಪವೇ ಆಗಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಏಕೆಂದರೆ ವಿಶ್ವವು ಅವನ ವಶದಲ್ಲಿದೆ. ಭ್ರಾಂತಿ, ವಿದ್ಯೆ ಹಾಗೂ ಪರಾವಿದ್ಯೆ ಅಥವಾ ಪರಮತತ್ವ ಇವು ಶಿವನ ಮೂರು ಉತ್ಕೃಷ್ಟ ರೂಪಗಳೆಂದು ತಿಳಿಯಲಾಗಿದೆ. ಪದಾರ್ಥಗಳ ವಿಷಯದಲ್ಲಿ ಇರುವ ಅನೇಕ ಪ್ರಕಾರದ ಅಸತ್ಯ ಧಾರಣೆಗಳನ್ನು ಭ್ರಾಂತಿ ಎಂದು ಹೇಳುವರು. ಯಥಾರ್ಥ ಧಾರಣೆ ಅಥವಾ ಜ್ಞಾನದ ಹೆಸರು ವಿದ್ಯೆಯಾಗಿದೆ ಹಾಗೂ ವಿಕಲ್ಪರಹಿತ ಪರಮ ಜ್ಞಾನವನ್ನು ಪರಮತತ್ವವೆಂದು ಹೇಳುವರು. ಪರಮತತ್ವವೇ ಸತ್ ಆಗಿದೆ. ಇದಕ್ಕೆ ವಿಪರೀತವಾದದ್ದು ಅಸತ್ ಎಂದು ಹೇಳಲಾಗಿದೆ. ಸತ್ ಮತ್ತು ಅಸತ್ ಎರಡರ ಪತ್ನಿಯಾದ್ದರಿಂದ ಶಿವನನ್ನು ಸದಸತ್ಪತಿ ಎಂದು ಕರೆಯುವರು. ಇತರ ಮಹರ್ಷಿಗಳ ಕ್ಷರ, ಅಕ್ಷರ ಮತ್ತು ಇವೆರಡರಿಂದ ಅತೀತ ಪರಮತತ್ವವನ್ನು ಪ್ರತಿಪಾದಿಸುವವರು. ಸಮಸ್ತ ಭೂತಗಳು ಕ್ಷರರಾಗಿವೆ ಮತ್ತು ಜೀವಾತ್ಮ ಅಕ್ಷರನಾಗಿರುವನು. ಇವೆರಡೂ ಪರಮೇಶ್ವರನ ರೂಪಗಳಾಗಿವೆ, ಏಕೆಂದರೆ ಅವನ ಅಧೀನದಲ್ಲಿದೆ. ಶಾಂತರೂಪಿ ಶಿವನು ಇವೆರಡಕ್ಕಿಂತಲೂ ಅತೀತನಾಗಿರುವನು. ಅದಕ್ಕಾಗಿ ಕ್ಷರ ಕ್ಷರಪರನೆಂದು ಹೇಳಲಾಗಿದೆ. ಕೆಲವು ಮಹರ್ಷಿಗಳು ಪರಮ ಕಾರಣರೂಪಿ ಶಿವನನ್ನು ಸಮಿಷ್ಟ ವೃಷ್ಟಿ ಸ್ವರೂಪ ಹಾಗೂ ಸಮಿಷ್ಟ ಹಾಗೂ ವೃಷ್ಟಿಯ ಕಾರಣವೆಂದು ಹೇಳುವರು. ಅವ್ಯಕ್ತವನ್ನು ಸಮಿಷ್ಟವೆಂದು, ವೃಕ್ಷವನ್ನು ವೃಷ್ಟಿಯೆಂದು ಹೇಳುವರು. ಅವೆರಡು ಪರಮೇಶ್ವರ ಶಿವನ ರೂಪಗಳಾಗಿವೆ, ಏಕೆಂದರೆ ಅವನ ಇಚ್ಛೆಯಿಂದಲೇ ಪ್ರವೃತ್ತವಾಗುತ್ತವೆ. ಅವೆರಡರ ಕಾರಣ ರೂಪದಿಂದ ಸ್ಥಿತನಾದ ಭಗವಾನ್ ಶಿವನು ಪರಮ ಕಾರಣನಾಗಿರುವನು. ಆದ್ದರಿಂದ ಕಾರಣವೆತ್ತರಾದ ಜ್ಞಾನಿಗಳು ಅವನ್ನು ಸಮಿಷ್ಟಿ ವೃಷ್ಟಿಯ ಕಾರಣವೆಂದು ತಿಳಿಸುತ್ತಾರೆ. ಕೆಲ ಜನರು ಪರಮೇಶ್ವರನನ್ನು ಜಾತಿ ವ್ಯಕ್ತಿ ಸ್ವರೂಪವೆಂದು ಹೇಳುತ್ತಾರೆ. ಯಾರ ಶರೀರದಲ್ಲಿಯೂ ಅನುವರ್ತನವಾಗುವುದೋ ಅದನ್ನು ಜಾತಿ ಎಂದು ಹೇಳಲಾಗಿದೆ. ಶರೀರದ ಜಾತಿಯು ಆಶ್ರಿತವಾಗಿರುವ ವ್ಯಾವೃತ್ತಿಯ ಮೂಲಕ ಜಾತಿ ಭಾವನೆಯ ಆಚ್ಛಾದನ ಮತ್ತು ವೈಯಕ್ತಿಕ ಭಾವನೆಯ ಪ್ರಕಾಶವಾಗುವುದೋ ಅದರ ಹೆಸರು ವ್ಯಕ್ತಿಯಾಗಿದೆ. ಜಾತಿ ಮತ್ತು ವ್ಯಕ್ತಿ ಎರಡು ಭಗವಾನ್ ಶಿವನ ಆಜ್ಞೆಯಿಂದ ಪರಿಪಾಲಿತವಾಗುತ್ತದೆ. ಆದ್ದರಿಂದ ಈ ಮಹಾದೇವನನ್ನು ಜಾತಿ ವ್ಯಕ್ತಿ ಸ್ವರೂಪವೆಂದು ಹೇಳಲಾಗಿದೆ.